ಅಯೋಧ್ಯೆ ಈ ಹೆಸರಲ್ಲೇ ಏನೋ ಒಂದು ಝಲಕ್ಕಿದೆ. ಅಯೋಧ್ಯೆ ಅನ್ನೋ ಹೆಸರಲ್ಲೇ ಧಾರ್ಮಿಕತೆ ಅಡಗಿದೆ. ಅಯೋಧ್ಯೆ ಅಂದ ಕೂಡಲೇ ಪುರಾಣ, ರಾಮಾಯಣ, ಭಾರತದ ಇತಿಹಾಸ, ಸಂಸ್ಕೃತಿ ಎಲ್ಲವೂ ಕೂಡ ಒಮ್ಮೆ ಮನಸ್ಸಲ್ಲಿ ಹಾದು ಹೋಗುತ್ತೆ. ಸಂಸ್ಕೃತದ ಯುದ್ಧ ಅನ್ನೋ ಪದದಿಂದ ಅಯೋಧ್ಯೆ ಅನ್ನೋ ಹೆಸರು ಬಂತು. ಯುದ್ಧ ಅಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಯುದ್ಧ, ವಾರ್. ಆದರೆ ಯೋಧ್ಯ ಅಂದ್ರೆ ಹೋರಾಡಬೇಕು ಅನ್ನೋ ಅರ್ಥ. ಅದೇ ಅಯೋಧ್ಯ ಅಂದ್ರೆ ಅಜೇಯ, ಅರ್ಥಾತ್ ಯಾರಿಗೂ ಗೆಲ್ಲಲಾಗದ ನಗರ. ಅಥರ್ವ ವೇದದ ಪ್ರಕಾರ ಜಯಿಸಲಾಗದ ದೇವತೆಗಳ ನಗರ ಅನ್ನೋ ಅರ್ಥ ಇದೆ. ಇದು ದೇವತೆಗಳೇ ನಿರ್ಮಿಸಿದ ನಗರ. ಹೀಗಾಗಿ ಯಾರಿಗೂ ಯುದ್ಧದಿಂದ ಈ ಅಯೋಧ್ಯೆಯನ್ನ ಗೆಲ್ಲೋಕೆ ಸಾಧ್ಯವೇ ಇಲ್ಲ ಅನ್ನೋ ನಂಬಿಕೆ ಇದೆ. ಹೀಗೆ ಅಯೋಧ್ಯೆಯನ್ನ ಬೇರೆ ಬೇರೆ ರೀತಿಯಲ್ಲಿ ಬಣ್ಣಿಸಲಾಗುತ್ತೆ, ವಿಶ್ಲೇಷಿಸಲಾಗುತ್ತೆ. ಇವತ್ತಿನ ಈ ಎಪಿಸೋಡ್ನಲ್ಲಿ ಅಯೋಧ್ಯೆಯ ಇತಿಹಾಸ, ಅಯೋಧ್ಯೆಯನ್ನ ಯಾರೆಲ್ಲ ಆಳಿದ್ರು, ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಮ ಮಂದಿರ ನಿರ್ಮಾಣವಾಗಿದ್ದು ಯಾವಾಗ, ಮೊದಲಿಗೆ ಮಂದಿರ ನಿರ್ಮಾಣ ಮಾಡಿದ್ದು ಯಾರು, ಯಾವ್ಯಾವ ಕಾಲದಲ್ಲಿ ಏನೆಲ್ಲ ನಡೆಯಿತು, ಹಾಗೆಯೇ ಅಯೋಧ್ಯೆಯನ್ನ ಯಾರೆಲ್ಲ ಆಳಿದ್ರು, ಬಾಬರ್ ಬರೋ ಮುನ್ನ ಇನ್ಯಾರೆಲ್ಲ ರಾಮ ಮಂದಿರದ ಮೇಲೆ ದಾಳಿ ಮಾಡೋಕೆ ಮುಂದಾಗಿದ್ರು, ಇವೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆಬಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanada ಸಬ್ಸ್ಕ್ರೈಬರ್ ಆಗಿ. ಉತ್ತರ ಪ್ರದೇಶದ ಸರಯೂ ನದಿ ತೀರದಲ್ಲಿರುವಂತಹ ಅಯೋಧ್ಯೆಗೆ ಈ ಹಿಂದೆ ಸಾಕೇತ ನಗರ ಅನ್ನೋ ಹೆಸರು ಕೂಡ ಇತ್ತು. ಗೌತಮ ಬುದ್ಧ, ಮಹಾವೀರನಿಗೂ ಕೂಡ ಅಯೋಧ್ಯೆ ಸಂಪರ್ಕವಿತ್ತು. ಬುದ್ಧರ ಜೊತೆಗೆ ಜೈನರಿಗೂ ಅಯೋಧ್ಯೆ ಅನ್ನೋದು ಪವಿತ್ರ ಕ್ಷೇತ್ರ. ಸ್ಕಂದ ಪುರಾಣದಲ್ಲಿ ಉಲ್ಲೇಖವಾಗಿರುವಂತೆ 7 ಪವಿತ್ರ ತೀರ್ಥಕ್ಷೇತ್ರಗಳಲ್ಲಿ ಅಯೋಧ್ಯೆ ಕೂಡ ಒಂದು. ಅಷ್ಟೇ ಅಲ್ಲ, ಹಿಂದೂಗಳ ಪಾಲಿನ ಪವಿತ್ರ ತೀರ್ಥಕ್ಷೇತ್ರಗಳಲ್ಲಿ ಅಯೋಧ್ಯೆಗೆ ಮೊದಲ ಸ್ಥಾನವಿದೆ ಅಂತಾನೂ ಹೇಳಲಾಗುತ್ತೆ. ರಾಮಾಯಣ ಮತ್ತು ಮಹಾಭಾರತದಲ್ಲೂ ಕೂಡ ಅಯೋಧ್ಯೆ ಉಲ್ಲೇಖವಾಗಿದ್ದು, ಅಯೋಧ್ಯೆಯನ್ನ ಶ್ರೀರಾಮನ ಜನ್ಮಸ್ಥಳ ಅಂತಾನೆ ಹೇಳಲಾಗುತ್ತೆ. ಹೀಗಾಗಿಯೇ ಅಯೋಧ್ಯೆ ಹಿಂದೂಗಳ ಪಾಲಿಗೆ ಅತ್ಯಂತ ಪವಿತ್ರ ಕ್ಷೇತ್ರವಾಗಿದೆ. ಅಯೋಧ್ಯೆ ನಗರಕ್ಕೆ ಕ್ರಿಸ್ತಪೂರ್ವ 5 ಮತ್ತು 6ನೇ ಶತಮಾನದಷ್ಟು ಇತಿಹಾಸವಿದೆ. ಒಂದು ಕಾಲದಲ್ಲಿ ಅಯೋಧ್ಯೆ ಕೋಸಲ ರಾಜಮನೆತನದ ರಾಜಧಾನಿಯಾಗಿತ್ತು. ಬಳಿಕ ಅಯೋಧ್ಯೆಯನ್ನ ರಾಜ ದಶರಥ ಆಳ್ವಿಕೆ ಮಾಡಿದ್ದ. ಸೂರ್ಯವಂಶಿಗಳಾದ ದಶರಥ, ಶ್ರೀರಾಮಚಂದ್ರನ ಕಾಲದಲ್ಲಿ ಅಯೋಧ್ಯೆ ಅತ್ಯಂತ ಸಮೃದ್ಧ ಮತ್ತು ಸಾಮರಸ್ಯದ ರಾಜ್ಯವಾಗಿತ್ತು. ಮನು, ಇಕ್ಷವಕು, ಪ್ರಿತು, ಹರಿಶ್ಚಂದ್ರ, ಸಾಗರ, ಭಗೀರಥ, ರಘು ಮತ್ತು ದಿಲೀಪ್ ಕೋಸಲ ದೇಶದ ರಾಜಧಾನಿಯಾಗಿದ್ದ ಈ ಅಯೋಧ್ಯೆಯನ್ನ ಆಳ್ವಿಕೆ ಮಾಡಿದ್ರು. ಹಾಗೆಯೇ ದಶರಥ ಮತ್ತು ರಾಮ ಕೂಡ ಅಯೋಧ್ಯೆಯನ್ನ ಆಳ್ತಾರೆ. ಒಟ್ಟು ಸುಮಾರು 35 ಮಂದಿ ರಾಜರುಗಳು ಅಯೋಧ್ಯೆಯನ್ನ ಆಳಿರ್ತಾರೆ. ಕ್ರಿಸ್ತಪೂರ್ವ 5 ಮತ್ತು 6ನೇ ಶತಮಾನದಲ್ಲಿ ಬುದ್ಧ ಅಯೋಧ್ಯೆಯಲ್ಲಿ ಒಂದಷ್ಟು ಕಾಲ ವಾಸವಾಗಿದ್ದಂತೆ.
ಮೌರ್ಯ ಮತ್ತು ಗುಪ್ತರ ಆಡಳಿತದ ಸಂದರ್ಭದಲ್ಲಿ ಬುದ್ಧಿಸಂಗೆ ಅಯೋಧ್ಯೆ ಪ್ರಮುಖ ಕೇಂದ್ರವಾಗಿತ್ತು. ಈ ವೇಳೆ ಬೌದ್ಧ ಮಠಗಳು ಮತ್ತು ಸ್ತೂಪಗಳು ಅಯೋಧ್ಯೆಯಲ್ಲಿ ನಿರ್ಮಾಣಗೊಂಡಿತ್ತು. ಇನ್ನು ಅಥರ್ವವೇದದಲ್ಲಿ ಉಲ್ಲೇಖವಾಗಿರುವಂತೆ ಅಯೋಧ್ಯೆಯಲ್ಲಿ ಜೈನರು ಕೂಡ ವಾಸವಿದ್ರು. ಜೈನ ಸಮುದಾಯದ 5 ಮಂದಿ ತೀರ್ಥಂಕರರು ಜನಿಸಿರೋದೇ ಅಯೋಧ್ಯೆಯಲ್ಲಿ. 11 ಮತ್ತು 12ನೇ ಯುಗದಲ್ಲಿ ಕನೌಜ್ ಸಾಮ್ರಾಜ್ಯ ಕೂಡ ಅಯೋಧ್ಯೆಯನ್ನ ಆಳಿತ್ತು. ಈ ವೇಳೆ ಅಯೋಧ್ಯೆಗೆ ಅವಧ್ ಅನ್ನೋ ಹೆಸರು ಕೂಡ ಬಂದಿತ್ತು. ಕ್ರಿಸ್ತಪೂರ್ವ 4ನೇ ಶತಮಾನದಲ್ಲಿ ಅಯೋಧ್ಯೆಯನ್ನ, ಅಂದ್ರೆ ಆಗಿನ ಸಾಕೇತ ನಗರವನ್ನ ಗುಪ್ತಾ ರಾಜಮನೆತನ ಕೂಡ ಆಳಿತು. ಅಯೋಧ್ಯೆಯಲ್ಲಿ ಬ್ರಾಹ್ಮಣ್ಯವನ್ನ ಪುನರ್ಜೀವನಗೊಳಿಸಿದ್ದೇ ಗುಪ್ತಾ ರಾಜಮನೆತನ. ಅಯೋಧ್ಯೆಯಲ್ಲಿ ಗುಪ್ತರ ಕಾಲದ ಸಾಕಷ್ಟು ನಾಣ್ಯಗಳು ಕೂಡ ಪತ್ತೆಯಾಗಿತ್ತು. ಗುಪ್ತರ ಕಾಲದಲ್ಲೇ ಸಾಕೇತ ನಗರವನ್ನ ಅಯೋಧ್ಯೆ ಅಂತ ಗುರುತಿಸಲಾಗಿತ್ತು. ಬಳಿಕ ರಾಜ ವಿಕ್ರಮಾದಿತ್ಯ ಕೂಡ ತನ್ನ ರಾಜಧಾನಿಯನ್ನ ಅಯೋಧ್ಯೆಗೆ ವರ್ಗಾವಣೆ ಮಾಡಿದ. ಗುಪ್ತ ರಾಜಮನೆತನದ ರಾಜಧಾನಿಯನ್ನ ಪಾಟಲಿಪುತ್ರದಿಂದ ಅಯೋಧ್ಯೆಗೆ ಶಿಫ್ಟ್ ಮಾಡಲಾಗಿತ್ತು. ರಾಮಾಯಣದಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಹಿಂದೂ ಪೌರಾಣಿಕ ದಂತಕತೆ ಮನು ಅಯೋಧ್ಯೆಯನ್ನ ಕಂಡುಹಿಡಿದನಂತೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದು ಅಯೋಧ್ಯೆಯಲ್ಲಿ ಮೊಟ್ಟ ಮೊದಲ ರಾಮ ಮಂದಿರವನ್ನ ಕಟ್ಟಿದ್ದು ಯಾರು ಅನ್ನೋದು. ಬಾಬರ್ನ ಕಾಲದಲ್ಲಿ ರಾಮ ಮಂದಿರವನ್ನ ಕೆಡವಿ ಮಸೀದಿಯನ್ನ ಕಟ್ಟಲಾಯಿತು ಅಂತ ಹೇಳಲಾಗುತ್ತೆ. ಹಾಗಿದ್ರೆ ಬಾಬರ್ನ ಆಡಳಿತದಲ್ಲಿ ನೆಲಸಮವಾದ ರಾಮ ಮಂದಿರವನ್ನ ಕಟ್ಟಿದ್ದು ಯಾರು ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಬರುತ್ತೆ. ಇತಿಹಾಸದ ಪುಸ್ತಕಗಳಲ್ಲಿ ಉಲ್ಲೇಖವಾಗಿರುವಂತೆ ರಾಜ ವಿಕ್ರಮಾದಿತ್ಯ ಮೊಟ್ಟ ಮೊದಲ ಬಾರಿಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಕಟ್ಟಿಸ್ತಾನೆ. ವಿಕ್ರಮಾದಿತ್ಯನ ಕಾಲದಲ್ಲಿ 144 ಕಿಲೋಮೀಟರ್ ಉದ್ದ, 36 ಕಿಲೋಮೀಟರ್ ಅಗಲದ ಇಡೀ ಅಯೋಧ್ಯೆ ನಗರವನ್ನ ಪುನರುಜ್ಜೀವನಗೊಳಿಸಲಾಗುತ್ತೆ. ಇದೇ ವೇಳೆ ಈಗ ರಾಮ ಮಂದಿರ ನಿರ್ಮಾಣವಾಗ್ತಾ ಇರೋ ಜಾಗದಲ್ಲೇ ಅಂದು ರಾಜ ವಿಕ್ರಮಾದಿತ್ಯ ಭವ್ಯ ರಾಮ ಮಂದಿರವನ್ನ ಕಟ್ಟಿಸಿರ್ತಾನೆ. 84 ಪಿಲ್ಲರ್ಗಳನ್ನು ಹೊಂದಿದ್ದ ಮಂದಿರ ಇದಾಗಿತ್ತಂತೆ. ಶ್ರೀರಾಮನ ನೆನಪಿಗಾಗಿ ರಾಮ ಹುಟ್ಟಿದ ಅಯೋಧ್ಯೆಯಲ್ಲೇ ಮಂದಿರದ ನಿರ್ಮಾಣವಾಗುತ್ತೆ. ಜೊತೆಗೆ ರಾಮ ಮಂದಿರದ ಸುತ್ತಲೂ ಸುಮಾರು 360 ವಿವಿಧ ದೇವಾಲಯಗಳನ್ನು ಕೂಡ ನಿರ್ಮಾಣ ಮಾಡಲಾಗುತ್ತೆ. ಸುಮಾರು 500ಕ್ಕೂ ಹೆಚ್ಚು ವರ್ಷಗಳ ಕಾಲ ಅಯೋಧ್ಯೆ ರಾಮ ಮಂದಿರ ಪ್ರಮುಖ ಯಾತ್ರಾ ಸ್ಥಳವಾಗಿರುತ್ತೆ. ಬಳಿಕ ವಿಕ್ರಮಾದಿತ್ಯನ ಕಾಲದಲ್ಲಿ ನಿರ್ಮಾಣವಾದಂತಹ ರಾಮ ಮಂದಿರವನ್ನ ರಾಜ ಸಮುದ್ರಗುಪ್ತ ಸಂಪೂರ್ಣವಾಗಿ ನವೀಕರಣ ಮಾಡಿಸ್ತಾನಂತೆ. ಆದ್ರೆ ಭಾರತಕ್ಕೆ ದಂಡಯಾತ್ರೆ ಬಂದಂತಹ ಮೊಹಮ್ಮದ್ ಘಜ್ನಿ 1033ರಲ್ಲಿ ಅಯೋಧ್ಯೆ ರಾಮ ಮಂದಿರದ ಮೇಲೆ ದಾಳಿ ನಡೆಸೋಕೆ ಯತ್ನಿಸ್ತಾನಂತೆ. ಆದ್ರೆ ಈ ವೇಳೆ ಹಿಂದೂಗಳೆಲ್ಲ ಸೇರಿ ದೇವಾಲಯವನ್ನ ರಕ್ಷಿಸ್ತಾರಂತೆ. 1325ರಿಂದ 1351ರ ಅವಧಿಯಲ್ಲಿ ಮೊಹಮ್ಮದ್ ಬಿನ್ ತುಘಲಕ್ 2 ಬಾರಿ ರಾಮ ಮಂದಿರದ ಮೇಲೆ ಅಟ್ಯಾಕ್ ಮಾಡೋಕೆ ಪ್ರಯತ್ನಿಸಿದ್ನಂತೆ. ಅವಾಗಲೂ ಅಷ್ಟೇ ಹಿಂದೂ ದೇವಾಲಯವನ್ನ ಮತ್ತೊಮ್ಮೆ ರಕ್ಷಿಸ್ತಾರೆ. ನಂತರ 1351ರಿಂದ 1388ರ ಸಂದರ್ಭದಲ್ಲೂ ಕೂಡ ಶಾ ತುಘಲಕ್ ಕೂಡ ರಾಮ ಮಂದಿರವನ್ನ ಟಾರ್ಗೆಟ್ ಮಾಡ್ತಾನೆ. ಆಗ್ಲೂ ಅಷ್ಟೇ ದಾಳಿಕೋರ ತುಘಲಕ್ನನ್ನ ಹಿಂದೂಗಳು ತಡೀತಾರೆ. ಇಷ್ಟೇ ಅಲ್ಲ, 1393ರಿಂದ 1413ರ ಅವಧಿಯಲ್ಲಿ ನಸೀರುದ್ದೀನ್ ತುಘಲಕ್ 2 ಬಾರಿ ದೇವಾಲಯದ ಮೇಲೆ ದಾಳಿ ನಡೆಸೋಕೆ ಮುಂದಾಗ್ತಾನೆ. ಪುನಃ ಹಿಂದೂಗಳೇ ರಾಮ ಮಂದಿರವನ್ನ ರಕ್ಷಿಸ್ತಾರೆ. ಇದಾದ್ಮೇಲೆ 1489ರಿಂದ 1517ರ ಸಂದರ್ಭದಲ್ಲಿ ಸಿಕಂದರ್ ಲೋಧಿ ರಾಮ ಮಂದಿರದ ಮೇಲೆ ರೇಡ್ ಮಾಡೋಕೆ ಮುಂದಾಗ್ತಾನೆ. ರಾಮ ಭಕ್ತರ ಮುಂದೆ ಆತನು ಕೂಡ ಫೇಲ್ ಆಗ್ತಾನೆ. ಬಳಿಕ ಸಿಕಂದರ್ ಲೋಧಿಯ ಸುಬೇದಾರ್ ಆಗಿದ್ದಂತಹ ಫಿರೋಜ್ ಖಾನ್ ರಾಮ ಮಂದಿರದ ಮೇಲೆ ಒಟ್ಟು 10 ಬಾರಿ ದಾಳಿ ನಡೆಸೋಕೆ ಪ್ರಯತ್ನಿಸ್ತಾನೆ. ಆದ್ರೂ ಕೂಡ ರಾಮ ಮಂದಿರವನ್ನ ಅಲುಗಾಡಿಸೋದು ಬಿಡಿ, ಟಚ್ ಮಾಡೋದಿಕ್ಕೂ ರಾಮ ಭಕ್ತರು ಬಿಡೋದಿಲ್ಲ. ಬಳಿಕ ಬರೋದೇ ಬಾಬರ್. ಭಾರತಕ್ಕೆ ದಂಡೆತ್ತಿ ಬಂದಿದ್ದಂತಹ ಬಾಬರ್ ಕಾಲದಲ್ಲಿ ಮುಂದೆ ಏನೆಲ್ಲ ಆಯ್ತು? ರಾಮ ಮಂದಿರವನ್ನ ನಿಜವಾಗಿಯೂ ಕೆಡವಿದ್ದು ಯಾರು? ಇದರಲ್ಲಿ ನಿಜವಾಗಿಯೂ ಬಾಬರ್ನ ಕೈವಾಡ ಇತ್ತ? ಬಾಬರ್ ಬರೋಕ್ಕೂ ಮುನ್ನ ಸುಮಾರು 17 ಬಾರಿ ಮಂದಿರದ ಮೇಲಿನ ದಾಳಿಯನ್ನ ತಡೆದಿದ್ದ ರಾಮ ಭಕ್ತರು ಅಂದು ಬಾಬರ್ ಟೈಮ್ನಲ್ಲಿ ವಿಫಲವಾಗಿದ್ದು ಯಾಕೆ, ಹೇಗೆ? ಹಾಗೆಯೇ ಆಗ ರಾಮ ಮಂದಿರವನ್ನ ರಕ್ಷಿಸೋಕೆ ಸಾಧ್ಯವಾಗಿಲ್ಲ ಯಾಕೆ? ಇವೆಲ್ಲದರ ಬಗ್ಗೆಯೂ ಮುಂದಿನ ಎಪಿಸೋಡ್ನಲ್ಲಿ ಕೂಡ ಮಾಹಿತಿ ನೀಡ್ತಾ ಹೋಗ್ತೀನಿ. ವಿಡಿಯೋವನ್ನ ಲೈಕ್ ಮಾಡಿ, suddiyaana ಫಾಲೋ ಮಾಡಿ. ನಮಸ್ಕಾರ.